ಆಗಮನ ಕಾಲದ ಮೊದಲನೆಯ ವಾರ ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಪವಿತ್ರಾತ್ಮರಿಂದ ಹರ್ಷಾವೇಶಗೊಂಡು, ಪಿತನೇ, ಭೂಸ್ವರ್ಗಗಳ ಒಡೆಯನೇ, ಈ ವಿಷಯಗಳನ್ನು ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆಮಾಡಿ ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಹೌದು ಪಿತನೇ, ಇದೇ ನಿಮ್ಮ ಸುಪ್ರೀತ ಸಂಕಲ್ಪ. ನನ್ನ ಪಿತ ಸಮಸ್ತವನ್ನು ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ. ಪುತ್ರನು ಯಾರೆಂದು ಪಿತನ ಹೊರತು ಬೇರಾರು ಅರಿಯರು. ಪಿತನು ಯಾರೆಂದು ಪುತ್ರನು ಮತ್ತು ಯಾರಿಗೆ ಪುತ್ರನು ಅವರನ್ನು ಶ್ರುತಪಡಿಸಲು ಇಚ್ಛಿಸುತ್ತಾನೋ ಅವರೇ ಹೊರತು ಮತ್ತಾರು ಅರಿಯರು ಎಂದು ಹೇಳಿದರು. ಅನಂತರ ಯೇಸು ಶಿಷ್ಯರ ಕಡೆ ತಿರುಗಿ ಅವರಿಗೆ ಪ್ರತ್ಯೇಕವಾಗಿ, ನೀವು ಕಾಣುವುದನ್ನು ಕಾಣುವ ಕಣ್ಣುಗಳು ಭಾಗ್ಯವುಳ್ಳವು. ಏಕೆಂದರೆ ಎಷ್ಟೋ ಪ್ರವಾದಿಗಳು ಹಾಗೂ ಅರಸರು ನೀವು ನೋಡುವುದನ್ನು ನೋಡುವುದಕ್ಕೂ ನೀವು ಕೇಳುವುದನ್ನು ಕೇಳುವುದಕ್ಕೂ ಆಶಿಸಿದರು. ಆದರೂ ಅದನ್ನು ಅವರು ನೋಡಲೂ ಇಲ್ಲ, ಕಾಣಲೂ ಇಲ್ಲ ಎಂದು ನಿಮಗೆ ಹೇಳುತ್ತೇನೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಆಗಮನ ಕಾಲ ಪ್ರಭುವಿನ ಬರುವಿಕೆಗೆ ಸಿದ್ಧತೆಯನ್ನು ನಡೆಸುವ ಕಾಲ ಎಂಬುದಾಗಿ ಧ್ಯಾನಿಸಿದ್ದೇವೆ. ಪ್ರಭು ಯೇಸು ಕ್ರಿಸ್ತರನ್ನ ನಮ್ಮ ಜೀವನದಲ್ಲಿ ಆಹ್ವಾನಿಸಲು, ನಮ್ಮನ್ನೇ ನಾವು ಸಿದ್ಧಪಡಿಸಲು ಇರುವಂತಹ ಸುಸಂದರ್ಭ. ಇಂದಿನ ಈ ಶುಭ ಸಂದೇಶದಲ್ಲಿ ಹೇಗೆ ಈ ಸುಸಂದರ್ಭವನ್ನ ನಾವು ಬಳಸಿಕೊಂಡು ಶ್ರುತಪಡಿಸುವಂತಹ ದೇವರಲ್ಲಿ ನಾವು ಒಂದಾಗಬಹುದು ಎಂಬುದನ್ನ ಅರಿಯೋಣ. ಭೂಸ್ವರ್ಗಗಳ ಒಡೆಯನು ಜ್ಞಾನಿಗಳಿಗೆ, ಮೇಧಾವಿಗಳಿಗೆ ಅರ್ಥವಾಗದಂತಹ ವಿಷಯಗಳನ್ನ ಮಕ್ಕಳಂತವರಿಗೆ ಶ್ರುತಪಡಿಸುತ್ತಾರೆ. ತಮ್ಮನ್ನೇ ಶ್ರುತಪಡಿಸುವಂತಹ ದೇವರನ್ನ ಅರಿಯುವಂತಹ ಕಾಲ ಆಗಮನ ಕಾಲ. ದೇವರು ನಿರಂತರವಾಗಿ ತಮ್ಮನ್ನ ಶ್ರುತಪಡಿಸುವಂತಹ ಆ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಆಗಮನ ಕಾಲದಲ್ಲಿ ನಾನು ಮಾಡಬೇಕಾದಂತಹ ಕಾರ್ಯ ಮಕ್ಕಳಂತ ಮನೋಭಾವನೆಯನ್ನು ಹೊಂದುವಂಥದ್ದು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಹೇಳಿದ್ದರು, ಮಕ್ಕಳಂತ ಮನೋಭಾವನೆ ನಿಮ್ಮದಾಗದ ಹೊರತು ಸ್ವರ್ಗ ಸಾಮ್ರಾಜ್ಯವನ್ನು ನೀವು ಪ್ರವೇಶಿಸಲಾರಿರಿ. ಮಕ್ಕಳಂತಹ ಮನೋಭಾವನೆಯನ್ನು ಹೊಂದುವುದು ಹೊಂದುವ ಆ ಅವಕಾಶ ನಮಗೆ ಸಿಕ್ಕಾಗ ಅದು ನಮ್ಮ ಸೌಭಾಗ್ಯ, ಅದೃಷ್ಟ ಎನ್ನಬೇಕು. ಯಾಕಂದ್ರೆ ದೇವರು ಅನೇಕ ವಿಷಯಗಳನ್ನ ಜ್ಞಾನಿಗಳಿಗೆ, ಮೇಧಾವಿಗಳಿಗೆ ಅರ್ಥವಾಗದಂತಹ ವಿಷಯವನ್ನ ಶ್ರುತಪಡಿಸುತ್ತಾರೆ. ಮಕ್ಕಳಂತಹ ಮನೋಭಾವನೆಯವರಿಗೆ ಶ್ರುತಪಡಿಸುತ್ತಾರೆ ಎನ್ನುತ್ತದೆ ಶುಭ ಸಂದೇಶ. ದೇವರು ಮಕ್ಕಳಂತಹ ಮನೋಭಾವನೆಯನ್ನು ಇಷ್ಟಪಡುವಾಗ ಆಗಮನ ಕಾಲದಲ್ಲಿ ಈ ಮಕ್ಕಳಂತಹ ಮನೋಭಾವನೆಯನ್ನ ನಮ್ಮದಾಗಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ.
ಪ್ರಭು ಯೇಸು ಕ್ರಿಸ್ತವರನ್ನು ಅರಿತವರು ದೇವರನ್ನ ಅರಿತಿದ್ದಾರೆ. ದೇವರನ್ನ ಅರಿತವರು ಯೇಸು ಕ್ರಿಸ್ತರನ್ನ ಸುಲಭವಾಗಿ ಅರಿಯುತ್ತಾರೆ. ನಂತರ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ನೀವು ಕಾಣುವುದನ್ನು ಕಾಣುವ ಕಣ್ಣುಗಳು ಭಾಗ್ಯವುಳ್ಳವು. ಎಷ್ಟೋ ಪ್ರವಾದಿಗಳಿಗೆ, ಎಷ್ಟೋ ಅರಸರಿಗೆ ಸಿಗದಂತಹ ಸೌಭಾಗ್ಯವನ್ನ ದೇವರು ನಮಗೆ ದಯಪಾಲಿಸಿದ್ದಾರೆ. ಅನೇಕರು ಪ್ರಭುವಿನ ಬರುವಿಕೆಗೆ ಹಾತೊರೆಯುತ್ತಿದ್ದರು. ಮೆಸ್ಸಾಯ ಬರುತ್ತಾನೆ, ಮೆಸ್ಸಾಯ ಬರುತ್ತಾನೆ ಎಂಬಂತಹ ಹಂಬಲದಿಂದ ಸದಾ ಕಾಯುತ್ತಿದ್ದರು. ಪ್ರವಾದಿಗಳು, ಅನೇಕ ಅರಸರು ಯೇಸುವಿನ ಬರುವಿಕೆಗಾಗಿ ಕಾದು ಕಾದು ಒಮ್ಮೆ ನೋಡುವಂತಹ ಆ ಸೌಭಾಗ್ಯಕ್ಕಾಗಿ ಮನದಾಳದಿಂದ ಹಾತೊರೆಯುತ್ತಿದ್ದರು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ಒಣ ನೆಲ ನೀರಿಗಾಗಿ ಹಾತೊರೆಯುವಂತೆ ನಾನಿನಗಾಗಿ ಹಾತೊರೆಯುತ್ತಿದ್ದೇನೆ. ಇಂಥ ಒಂದು ಹಂಬಲ ಅವರಲ್ಲಿತ್ತು, ದೇವರನ್ನ ಕಾಣಬೇಕು, ಮೆಸ್ಸಿಯನನ್ನ ಕಾಣಬೇಕೆಂಬುದಾಗಿ. ಆದರೆ ಅಂತಹ ಸೌಭಾಗ್ಯ ಅನೇಕರಿಗೆ ದೊರಕಿರಲಿಲ್ಲ. ಅದರಿಂದ ಯೇಸು ಹೇಳುತ್ತಾರೆ, ನೀವು ಕಣ್ ಕಾಣುವಂತಹ ಆ ವಿಷಯಗಳು ಅನೇಕ ಮೇಧಾವಿಗಳಿಗೆ, ಜ್ಞಾನಿಗಳಿಗೆ, ಪ್ರವಾದಿಗಳಿಗೆ, ಅರಸರುಗಳಿಗೆ ಮುಚ್ಚಿಡಲಾಗಿತ್ತು, ಸಿಗಲಿಲ್ಲ. ಅಂತಹ ಸೌಭಾಗ್ಯ ಅವರಿಗೆ ಸಿಗಲಿಲ್ಲ. ಈಗ ನಮಗೆ ಸಿಕ್ಕಿರುವಂತದ್ದು ಸೌಭಾಗ್ಯ. ಪ್ರಭು ಯೇಸು ಕ್ರಿಸ್ತರು ಹುಲು ಮಾನವನಾಗಿ ಜನಿಸಿದಂತಹ ಆ ಸುಸಂದರ್ಭವನ್ನ ಕಾಣಲು ಅನೇಕರು ಹಾತೊರೆಯುತ್ತಿದ್ದರು. ಅನ್ನ ಪ್ರವಾದಿಯ, ಸಿಮೋ ಸಿಮೋನ ಪ್ರವಾದಿಯ ಆ ಮಾತುಗಳನ್ನು ಕೇಳಿ, ಈಗ ನನ್ನ ನಾನು ಧನ್ಯನಾಗಿದ್ದೇನೆ, ಈಗ ನಾನು ಸಾವಿಗೆ ಸಿದ್ಧನಾಗಿದ್ದೇನೆ, ನನಗೆ ನಿಮ್ಮನ್ನ ಕಾಣುವಂತಹ ಸೌಭಾಗ್ಯ ಸಿಕ್ಕಿದೆ, ಅಷ್ಟೇ ಸಾಕು. ಹೀಗೆ ಅನೇಕ ಪ್ರವಾದಿಗಳು ಕಾಯುತ್ತಿದ್ದರು. ಸಿಮೆಯೋನ ಮತ್ತು ಅನ್ನ ಆ ಪ್ರವಾದಿಗಳಿಗೆ ಆ ಸೌಭಾಗ್ಯ ದೊರಕಿತ್ತು. ಅಂದು ಅವರಿಗೆ ಮಾತ್ರವಲ್ಲ, ಇಂದು ಪ್ರಭುವನ್ನು ವಿಶ್ವಾಸಿಸುವ ಪ್ರತಿಯೊಬ್ಬರಿಗೂ ಸೌಭಾಗ್ಯವನ್ನು ದಯಪಿಸ ದಯಪಾಲಿಸಲಾಗಿದೆ. ಮಕ್ಕಳಂತಹ ಮನೋಭಾವನೆ ನಮ್ಮದಾದಾಗ ದೇವರನ್ನ ಹೆಚ್ಚು ಹೆಚ್ಚು ಅರಿಯಲು ಸಾಧ್ಯವಾಗುತ್ತದೆ. ನಿನ್ನೆಯ ಶುಭ ಸಂದೇಶದಲ್ಲಿ ಆಲಿಸಿದಂತೆ ಆ ಶತಾಧಿಪತಿಯ ವಿಶ್ವಾಸ ನಮ್ಮದಾಗಿರಲಿ. ಆ ವಿಶ್ವಾಸವಿದ್ದಾಗ ದೇವರ ವಾಕ್ಯದ ಮೂಲಕ ಇನ್ನೂ ಹೆಚ್ಚಿನ ಅರಿವನ್ನ ನಾವು ಹೊಂದಲು ಸಾಧ್ಯವಾಗುತ್ತದೆ. ಸರ್ವಶಕ್ತ ದೇವರು ನಮಗೆ ಶ್ರುತಪಡಿಸುವಂತಹ ದೇವರು. ಆ ದೇವರು ನಮಗಿರುವಾಗ ಅವರು ಕಲಿಸುವಂತಹ ಸತ್ಯಗಳನ್ನ ಅರಿಯುತ್ತಾ ನಮ್ಮ ಜೀವನದಲ್ಲಿ ಧನ್ಯರಾಗೋಣ. ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳಂತಹ ಮನೋಭಾವನೆಯನ್ನು ನಮ್ಮಲ್ಲಿ ಮೈರೂಡಿಸಿಕೊಂಡು ದೇವರನ್ನು ಹೆಚ್ಚು ಹೆಚ್ಚು ಅರಿಯುತ್ತಾ, ಹೆಚ್ಚು ಹೆಚ್ಚು ಪ್ರೀತಿಸುತ್ತಾ ಅವರ ಸೇವೆಯಲ್ಲಿ ತಲ್ಲೀನರಾಗೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.